ನೀವೆಲ್ಲ ಹೇಳ್ತೀರಲ್ವಾ ನಿಮ್ಮ ತಂದೆ ಜೊತೆಲಿ ಇರು ಅಂತ, ಹೇಗಿರಲಿ? ಈ ಪ್ರಶ್ನೆಗೆ ಉತ್ತರ ಕೊಡಿ, ಹೇಗಿರಲಿ? ಯಾವ ತಂದೆಗೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ವೋ, ನಾನು ರೀಚ್ ಮಾಡೋಕ್ಕಾಗಲ್ವೋ, ಅವ್ರ ಮನೆಗೆ ಹೋದರೆ ಅವ್ರ ಪೊಲೀಸ್ ಕರೀತಾರೆ, ಅವರ ಪ್ರಶ್ನೆಗಳು ಕೇಳಿದ್ರೆ ನಂಗೆ ರಪ್ಪ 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 ಅಂತ ಹೊಡಿತಾರೆ. ನಾನು ಏನೋ ತಪ್ಪು ಮಾಡಿದೆ ಅಂತ ಹೊಡೆದಿಲ್ಲ ಅವ್ರು ನನಗೆ, ಬರೀ ಅವ್ರನ್ನ ಮಾತಾಡ್ಸೋಕೆ ಹೋದ್ರೆ ಅಂತ ರಪ್ಪ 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 ಅಂತ ಹೊಡೆದ್ರು. ಯಾಕೆ ಸೇಟ್ ತೀರ್ಸ್ಕೊಂತಾರೆ, ನಾನು ಏನು ತಪ್ಪು ಮಾಡಿದೆ ಅಂತ? ಅವ್ರನ್ನ ಮಾತಾಡ್ಸೋದು ತಪ್ಪ? ಏನೋ ಕೇಳಿದ್ರೆ ನನ್ನ ಮೇಲೆ ಡಿಪೆಂಡ್ ಆಗಬೇಡ, ಒಂದು ರೂಪಾಯಿ ನೀನು ಕೊಡಲ್ಲ, ನೀನು ಭಿಕ್ಷೆ ಬೇಡ್ಕೊಂಡು ಜೀವನ ನಡ್ಸು ಜೀವನ ನಡ್ಸು ಅಂತ ತಂದೆ ಜೊತೆ ಹೇಗಿರಲಿ ನಾನು? ನೀವು ನನ್ಗೆ ಹೇಳಿ, ಯಾಕಂದರೆ ಈ ಪ್ರಶ್ನೆಗಳು ನಿಮ್ಮದು, ಯಾಕಂದ್ರೆ ನಾನು ನೇರವಾಗಿ ಮಾತಾಡ್ತೀನಿ. ನನ್ನ ಹತ್ರ ಕಳ್ಕೊಳ್ಳೋಕೆ ಇನ್ನೇನೂ ಇಲ್ಲ, ನನಗೆ ಯಾವುದು ಭಯನೂ ಇಲ್ಲ, ಯಾಕಂದ್ರೆ ನನ್ನ ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀನಿ. ನನ್ನ ವನವಾಸ ನಿರಂತರವಾಗಿ ನಡೀತಾನೇ ಇದೆ, ನನ್ನ ಮೇಲೆ ಸೇಟ್ ತೀರ್ಸ್ಕೊಳ್ತಾನೆ ಇದ್ದಾರೆ. ಆಮೇಲೆ ಎಲ್ಲರೂ ಹೇಳ್ತಾರೆ ಒಳ್ಳೆ ಉದಾಹರಣೆ ಆಗು, ಒಳ್ಳೆ ಉದಾಹರಣೆ ಆಗು. ಹೇಗೆ ಉದಾಹರಣೆ ಆಗಲಿ ನಾನು? ಇಷ್ಟು ವರ್ಷ ನಾನು ಒಳ್ಳೆ ಉದಾಹರಣೆ ತಾನೇ ಆಗಿದ್ದಿದ್ದು. ಹೋದ ಎಲೆಕ್ಷನಲ್ಲಿ ನಮ್ಮ ತಾಯಿಯವರು, ಅವ್ರಿಗೆ ಏನೂ ಬೇಕಾಗಿಲ್ಲ ನಮ್ಮ ತಂದೆ ಜೊತೆಲಿ, ಆದ್ರೂ ಎಲೆಕ್ಷನ್ ಬಂದು ಕ್ಯಾಂಪೇನ್ ಮಾಡಿದ್ರು ಅವರು. ಆದರೆ ನಮ್ಮ ತಂದೆಯವ್ರು ಕಪಾಳು ಕೊಡಿದ್ರು. ನಮ್ಮ ಚಿಕ್ಕಮ್ಮನ ಮಗ, ಆ ಹುಡುಗ ನನ್ನ ನನ್ನ ತಮ್ಮನ್ಗೆ ಹೊಡೆದ, ಅವನ ಮೇಲೆ ಕೈ ಎತ್ತದ. ಇದೆಲ್ಲ ಸರಿನಾ? ಮನೆಯಿಂದ ಅವ್ರು ಸಾಮಾನು ಆಚೆ ಹಾಕಿದ್ರು, ಇದೆಲ್ಲ ಸರಿನಾ? ಈ ಹೋದ ಎಲೆಕ್ಷನಲ್ಲಿ ನಾನು ಮೋದಿಜಿ ಅವರು ನಮ್ಮ ಚನ್ನಪಟ್ಟಣಕ್ಕೆ ಬಂದಿದ್ರು, ಪ್ರಧಾನಮಂತ್ರಿ ಅವರವರು. ಯಾರಿಗಿಚ್ಛೆ ಇರಲ್ಲ ಅವ್ರು ಭೇಟಿ ಮಾಡಬೇಕು ಅಂತ. ನಾನು ವರ್ಷ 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 ಇವ್ರಿಗೆ ಯಾವಾಗ ಕರೆದ್ರು, ಎಲ್ಲೆಲ್ಲಿ ಕರೆದ್ರು ಕೆಲಸಕ್ಕೆ ಎಲ್ಲ ಅದಕ್ಕೂ ಹೋಗ್ತಾ ಇದ್ದೆ, ಎಲೆಕ್ಷನ್ ಕ್ಯಾಂಪೇನ್ಸ್ಗೆ ಎಲ್ಲ. ಈ ಸತಿ ಮೋದಿಜಿಯವ್ರು ಬಂದಾಗ ನಾನು ಸಾವಿರ ಸತಿ ಬೇ ಬೇಡ್ಕೊಂಡೆ, ಅಪ್ಪ ಪ್ಲೀಸ್ ಅಪ್ಪ ಒಂದ್ಸತಿ ಭೇಟಿ ಮಾಡಿಸ್ಬಿಡಿ ಅವ್ರನ್ನ ಅಂತ, ಒಂದ್ಸತಿ ಭೇಟಿ ಮಾಡಿಸ್ಬಿಡಪ್ಪ, ಒಂದ್ಸತಿ ಭೇಟಿ ಮಾಡಿಸ್ಬಿಡಪ್ಪ, ನನಗೂ ಭೇಟಿ ಮಾಡೋಕೆ ತುಂಬ ಇಚ್ಛೆ ಇದೆ, ನನ್ನ ಭೇಟಿ ಮಾಡಿಸ್ಬಿಡಿ. ನನ್ನ ಭೇಟಿ ಮಾಡಿಸಿಲ್ಲ ಅವರು, ಬೇಕಂತ ಭೇಟಿ ಮಾಡಿಸಿಲ್ಲ. ಇದೆಂಥ ನ್ಯಾಯ? ಇದೆಂಥ ನ್ಯಾಯ? ನೀವೆಲ್ಲರೂ ನನ್ನ ಪ್ರಶ್ನೆ ಕೇಳ್ತೀರಲ್ವಾ, ಇಲ್ಲಿ ಮುಕ್ತವಾಗಿ ಮಾತಾಡ್ತೀರ ಅನ್ಸುತ್ತೆ, ಯಾಕೆ ನಾನು ಆಕ್ಸೆಸಿಬಲು, ನನ್ನ ನೀವು ರೀಚ್ ಮಾಡ್ಬೋದು. ಆದರೆ ಅವ್ರನ್ನೂ ಪ್ರಶ್ನೆ ಕೇಳಿ, ಯಾಕೆ ಇಂಥ ಪರಿಸ್ಥಿತಿ ನಿಮ್ಮ ಮನೆಯಲ್ಲಿ, ನೀವೇನಕ್ಕೆ ನಿಮ್ಮ ಮಗಳಿಗೇನು ದಾರಿ ತೋರಿಸಿಲ್ಲ ಅಂತ. ಹ್ಞೂ ನಾನು ಒಂದು ಸಣ್ಣ ವಿಡಿಯೋನ, ಯಾರೋ ಒಬ್ಬ ಹುಡುಗ ಆ ಒಂದು ಚಿಕ್ಕ ವಿಡಿಯೋನ ಹಾಕೊಂಡ್ರು ಅಲ್ಲಿ ಚನ್ನಪಟ್ಟಣದಲ್ಲಿ, ಒಂದು ಸಣ್ಣ ವಿಡಿಯೋನ ಹಾಕೊಂಡ್ರು. ಆ ವಿಡಿಯೋನ ಹಾಕೊಂಡು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ತಂದೆಯ ಡ್ರೈವರು ನಮ್ಮ ತಂದೆಯ ಡ್ರೈವರು ಎಲ್ಲಾರ್ಗೂ ಫೋನ್ ಮಾಡ್ದ. ಆ ಹುಡುಗನ, ಆ ಹುಡುಗನ ಫ್ಯಾಮಿಲಿಗೆ, ಆ ಹುಡುಗನ್ ಆ ಆ ಹುಡುಗನ ಮನೇಲಿದ್ದ ಎಲ್ಲ ಹೆಣ್ಮಕ್ಳಿಗೂ ಫೋನ್ ಮಾಡ್ದ, ಅವ್ರ ಅಕ್ಕನಿಗೆ ಎಲ್ಲಾರ್ಗೂ ಫೋನ್ ಮಾಡ್ಬಿಟ್ಟು ಟಾರ್ಚರ್ ಮಾಡಿದ್ರು, ಬೈದ್ರು, ಉಗಿದ್ರು, ಯಾಕೆ ಹಿಂಗೆ ಹಾಕೊಂಡಿದ್ದೆ, ಯಾಕೆ ಹಿಂಗೆ ಹಾಕೊಂಡಿದ್ದೆ ವಿಡಿಯೋ ಅಂತ. ನಂದು ಒಂದು ವಿಡಿಯೋನ ಒಬ್ರು ಹಾಕೊಳ್ಳೋಕ್ಕಾಗಲ್ಲ ಅಂತ ಅಂದ್ರೆ ನನ್ನ ಜೀವನದಲ್ಲಿ ಇವ್ರು ದಾರಿ ಮಾಡ್ಕೊಡ್ತಾರ? ಇವರೆಲ್ಲ ಆದರ್ಶವಾಗಿಲ್ಲ, ಇವರೆಲ್ಲ ಮಾದರಿ ಆಗಿಲ್ಲ. ಆದ್ರೆ ಎಲ್ಲ ಒಳ್ಳೆತನ, ಎಲ್ಲ ಸರಿಯಾದ ನಿರ್ಧಾರ, ಎಲ್ಲ ಸರಿಯಾದ ಹೆಜ್ಜೆಗಳು, ಎಲ್ಲ ಪ್ರಶ್ನೆಗಳು ಎಲ್ಲ ಸರಿಯಾದ ಸ್ಟೆಪ್ಸು, ಎಲ್ಲ ನಿರೀಕ್ಷೆ ನನ್ನಿಂದಾನೆ, ಇವ್ರಿಂದ ಏನೂ ನಿರೀಕ್ಷೆ ಇಲ್ಲ. ಯಾಕೆ ಇದೆಲ್ಲ ಕೇಳಿಸ್ಕೋಬೇಕು ಅಂತ ನೀವು ಬಯಸ್ತಿದ್ರಾ? ನೀವು ಹೀಗೆ ಕಾಮೆಂಟ್ಸ್ ಬರ್ಸ್ತಾ ಇದ್ರೆ ನಾನು ಹೀಗೀಗ ಉತ್ತರ ಕೊಡ್ತೀನಿ. ನಂತರ ಇನ್ನೂ ಬೇಕಾದಷ್ಟಿದೆ ಮಾತಾಡೋಕ್ಕೆ. ಇವಾಗ ನೀವು ನಿಲ್ಲಿಸದೆ ಹೋದ್ರೆ, ಯಾಕಂದ್ರೆ ನಾನು ಶಾಂತವಾಗಿದ್ದೀನಿ, ನನ್ನ ಶಾಂತವಾಗಿ ಬಿಟ್ಬಿಡಿ, ನನ್ನ ಇನ್ನೂ ನಂಗೆ ತೊಂದರೆ ಕೊಡಬೇಡಿ. ಯಾಕಂದ್ರೆ ಇನ್ ಮಾಡಿದ್ರೆ ಈ ವಿಷಯಗಳು ನಾನು ಅಲ್ಲಿ ಕಳಿಸ್ತೀನಿ, ಎಲ್ಲಿ ನಿಮಗೆ ತಲೆ ಎತ್ತಿ ನಡೆಯೋಕ್ಕೂ ನಿಮಗೆ ಅಲ್ಲಿ ಜಾಗ ಇರಲ್ಲ. ಏನಕ್ಕೆ ನಾನು ಏನಕ್ಕೆ ವಿಡಿಯೋ ಹಾಕ್ದೆ ಅಂತ ಈ ಒಂದು ಕಾಮೆಂಟ್ಗಳು ಬರ್ತಾ ಇತ್ತು, ನಿನ್ನ ತಂದೆ ಹೆಸರು ತೆಗಿ, ನಿನ್ನ ತಂದೆ ಹೆಸರು ತೆಗಿ, ನಿನ್ನ ತಂದೆ ಹೆಸರು ತೆಗಿ ಅಂತ. ಅದಕ್ಕೆ ನಾನು ಹಾಕ್ದೆ, ನನ್ನ ತಂದೆ ಶಾಪನ, ನಮ್ಮ ತಂದೆನ ನಮ್ಮ ತಂದೆ ಆಶೀರ್ವಾದನ ಅಂತ. ಅದಕ್ಕೆ ಇನ್ನಷ್ಟು ಕಾಮೆಂಟ್ಸು. ಆಮೇಲೆ ನೀವೆಲ್ಲ ಇದ್ದೀರಲ್ಲ ಮೂವತ್ತು ನಲ್ವತ್ತು ಐವತ್ತು ಜನ, ಬನ್ನಿ ಸೇರ್ಕೊಳ್ಳಿ, ಒಂದು ಜನಕ್ಕೆ ಸೇರ್ಬಿಟ್ಟು ನಾನು ಕರೀರಿ, ಹೇಗೆ ಹೆಸ್ರನ್ನ ತೆಗಿಯೋದು, ಏನೇನು ಮಾಡಬೇಕು, ಫಾರ್ಮ್ಯಾಲಿಟೀಸು ಹೇಗೆ ಹೋಗುತ್ತೆ ಅಂತ. ಆಯ್ತಾ?